ನಾನು ರಾಘು ಶಿವಮೊಗ್ಗ. ಈಗ ತಾನೇ ರಾಜೇಶ್ ಸರ್ ಹೇಳಿದ್ರು, ಇದು ಅವರು ಹುಟ್ಟಿದ ಊರು, ಅವ್ರ ತಂದೆ, ಅವ್ರ ತಾತ, ಅವರೆಲ್ಲರ ಮೂಲ ಸ್ಥಾನ. ಸೊ ಇಲ್ಲಿಂದನೇ ನಮ್ಮ ಸಿನಿಮಾದ ಪ್ರಚಾರ ಕಾರ್ಯವನ್ನು ಶುರು ಮಾಡಬೇಕು ಅನ್ನೋದು ಅವರ ಆಸೆ ಆಗಿತ್ತು. ಅದರಂತೆ ಕುರುಡುಮಲೆ ಗಣಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ, ಆ ಭಗವಂತ ನಮ್ಮ ಚಿತ್ರಕ್ಕೆ, ನಮ್ಮ ಚಿತ್ರ ಯಶಸ್ಸಾಗಕ್ಕೆ ಅನುಗ್ರಹ ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ನಿಮ್ಮ ಮುಂದೆ ಇದ್ದೀವಿ. ನವೆಂಬರ್ 21ನೇ ತಾರೀಕು ಮುಳುಬಾಗಿಲು ನಟರಾಜ ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ಬಿಡುಗಡೆ ಆಗುತ್ತೆ. ಜಯಸೂರ್ಯ ಅವರು ಮತ್ತು ಸಾಗರ್ ರಾಮ್ ಇನ್ನೊಬ್ಬರು ಹೀರೋ, ಇಬ್ಬರು ನಾಯಕ ನಟರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ನಮ್ಮ ಸಿನಿಮಾದ ಟೀಸರು ಯೂಟ್ಯೂಬ್ನಲ್ಲಿ ಅವೈಲಬಲ್ ಇದೆ. ನಾಳೆ ನಮ್ಮ ಸಿನಿಮಾದ ಒಂದು ಹಾಡು ಬಿಡುಗಡೆ ಆಗ್ತಿದೆ. ದಯಮಾಡಿ the task ಅಂತ ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದ್ರೆ ನಮ್ಮ ಸಿನಿಮಾ ಸಂಬಂಧಪಟ್ಟ ಎಲ್ಲ ವಿವರಗಳು ಸಿಗುತ್ತೆ. ಈ ಮಾಧ್ಯಮದ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಮುಳುಬಾಗಿಲು ಜನತೆಗೆ, ನೋಡಿ, ನಮ್ಮ ಸಿನಿಮಾದ ಕಂಟೆಂಟ್ಗಳನ್ನ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. 21ನೇ ತಾರೀಕು ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾನ ನೋಡಿ. ನಿಮ್ಮೆಲ್ಲರ ಆಶೀರ್ವಾದ, ಹಾರೈಕೆ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರಲಿ. Thank you. ಸೂರ್ಯ ಇವರು ಇದ್ದಾರೆ, ಸಾಗರ್ ರಾಮ್ ಇದ್ದಾರೆ, ಶ್ರೀಲಕ್ಷ್ಮಿ ಭಟ್ ಅನ್ನುವ ಒಬ್ಳು ಚೈಲ್ಡ್ ಆರ್ಟಿಸ್ಟ್ ಇದ್ದಾಳೆ. ಅದಲ್ಲದೆ ಅಚ್ಯುತ್ ಕುಮಾರ್ ಅವರು, ಬಾಲಾಜಿ ಮನೋಹರ್ ಆ್ಯಂಡ್ ಗೋಪಾಲ್ ಕೃಷ್ಣ ದೇಶಪಾಂಡೆ, ತನಿಷಾ ಕುಪ್ಪಂಡ, ಹರಿಣಿ ಶ್ರೀಕಾಂತ್, ಅರವಿಂದ್ ಕುಪ್ಲಿಕರ್, ಸಾಕಷ್ಟು ದೊಡ್ಡ ದೊಡ್ಡ ನಟರು ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ.
ಚಿತ್ರದಲ್ಲಿ ಎಷ್ಟೆಲ್ಲ ಹಾಡುಗಳಿದೆ?
ನಾಲ್ಕು ಹಾಡಿದೆ ಸರ್.
ಚಿತ್ರದಲ್ಲಿ ಒಂದು ಸಂದೇಶ ಏನು ಕೊಡೋದಕ್ಕೆ ಇದೆ ಸರ್? ಯಾವ ರೀತಿ?
ಸಂದೇಶ ಚಿತ್ರ ನೋಡಿದಾಗ ಅದರ ಏನ್ ಸಂದೇಶ ಕೊಡೋಕೆ ಹೊರಟಿದೀವಿ ಅನ್ನೋದು ಗೊತ್ತಾಗತ್ತೆ. ಈಗಲೇ ಹೇಳಿದ್ರೆ ಕತೆ ಬಿಟ್ಕೊಟ್ಟಂಗಾಗತ್ತೆ.
ಎಷ್ಟಾಗಿ ಸರ್ ರಿಲೀಸ್ ಆಗ್ತಾ ಇದೆ?
ಒಟ್ಟು 50 50 ಕರ್ನಾಟಕದಾದ್ಯಂತ.
ಸರ್, ನಮ್ಮೂರಿನ ಹುಡುಗ ನಮ್ಮೂರಲ್ಲಿ ಚಿತ್ರ ಬಿಡುಗಡೆಗಿಂತ ಮೊದಲು ಬಂದು ಪ್ರಚಾರಕ್ಕೆ ಬಂದಿದೆ. ನಿರೀಕ್ಷೆಗಳನ್ನು ಇಲ್ಲಿಂದ ಹುಟ್ಟಾಕ್ತಾರೆ. ಇಲ್ಲಿನ ಒಂದು ಸ್ಥಳೀಯರ ಒಂದು ಅಭಿಮಾನಿಗಳನ್ನ ಉಳಿಸ್ಕೊಳ್ಳುವಂತ ಒಂದು ರೀತಿಯಲ್ಲಿ ಚಿತ್ರ ತೆಗೆದಿದ್ದೀರ ಅನ್ಸುತ್ತೆ.
100% ಸರ್. ಬರೀ ಇಲ್ಲಿ ಮಾತ್ರ ಅಲ್ಲ ಸರ್, ಇಡೀ ಕರ್ನಾಟಕದಾದ್ಯಂತ ಎಲ್ಲರ ವಿಶ್ವಾಸ ಮತ್ತು ನಂಬಿಕೆಯನ್ನ ಹೆಚ್ಚು ಮಾಡಿಕೊಳ್ಳುವಂತ ಒಂದು ಪಾತ್ರನ ನಿರ್ವಹಿಸಿದ್ದಾರೆ.
ಜೊತೆಗೆ ತಾವು ಪ್ಯಾನ್ ಇಂಡಿಯಾ ತರ ಮೂವಿ ಮಾಡ್ತಾ ಇದ್ದೀರಾ. ಬಹುತೇಕ ಭಾಷೆಗಳಲ್ಲಿ ಬರ್ತಾ ಇದೆ. ಒಂದು ಕಥಾವಸ್ತು ನಮ್ಮ ಕರ್ನಾಟಕ ವಿಚಾರ.
ಇಲ್ಲ, ಇದು ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದ ವಿಷಯನೇ. ಇದು ಕನ್ನಡ ಸಿನಿಮಾ. ಸದ್ಯಕ್ಕೆ ಇದು ಯಾವ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ. ಇದು ಕನ್ನಡದ ಸಿನಿಮಾ. ಇದು ಕರ್ನಾಟಕದಲ್ಲಿ ರಿಲೀಸ್ ಆಗ್ತಾ ಇದೆ. ಕನ್ನಡ ಸಿನಿಮಾ ಆಗಿ ಹೈದರಾಬಾದ್ ಮತ್ತೆ ಚೆನ್ನೈಯಲ್ಲಿ ಬಿಡುಗಡೆ ಮಾಡೋಕೆ ಮಾತುಕತೆ ನಡೀತಾ ಇದೆ.